ನೀವು ನೋಡ್ತಾ ಇರ್ಬೋದು, ನಾವು prayagraj ಕಡೆಯಿಂದ ಇವಾಗ ಹೈದರಾಬಾದ್ ಬಂದಿದ್ದೀವಿ. ಆಲ್ರೆಡಿ ನೈಟ್ 10 ಗಂಟೆ ಆಗಿತ್ತು. ಹಾಗೆ ಬರೋ ದಾರಿಲಿ ಒಂದು ಕೆರೆ ಸಿಕ್ತು. ಕೆರೆ ಒಳಗಡೆ ಗಾಂಧಿ ತಾತ ಸ್ಟ್ಯಾಚು, ಅಂಬೇಡ್ಕರ್ ಸ್ಟ್ಯಾಚು ಮತ್ತು ಹಂಗೆ ಇಂಡಿಯನ್ ಫ್ಲ್ಯಾಗು ಎಲ್ಲ ಇತ್ತು. ಹಾಗೆ ನೋಡ್ತಿದ್ದಾಗೆ ಅಲ್ಲಿ ವಿಧಾನಸೌಧ ಥರ ಕಾಣಿಸ್ತಿತ್ತು, ಆದರೆ ವಿಧಾನಸೌಧ ಅಲ್ಲ ಅದು, ಅದು CM ಇರೋ ಅಂಥ ಕಟ್ಟಡ ಅಂತೆ. ಹಾಗೆ ಇವತ್ತು ನೈಟ್ ಹೋಗೋಣ ಅಂದ್ಕೊಂಡ್ವಿ. ನೈಟು ಜರ್ನಿ ಮಾಡೋದು ಅಷ್ಟು ಒಳ್ಳೇದಲ್ಲ ಅಂದ್ಬಿಟ್ಟು ರೂಮ್ ಹುಡುಕ್ತಾ ಇದ್ದೀವಿ. ಹಾಗೆ ಬೆಳಗ್ಗೆ ಎದ್ದು ಚಾರ್ಮಿನಾರ್ ನೋಡಿಕೊಂಡು ಬ್ಯಾಂಗ್ಳೂರ್ ಕಡೆ ಹೋಗೋಣ ಅಂತ ಇದ್ದೀವಿ.
ಅದೇ ಆಫ್ ಮಾಡು.
ಈಗ ನೀವೇನು ನೋಡ್ತಾ ಇದ್ದೀರಾ ಅದು ಹುಸೇನ್ ಸಾಗರ್ ಕೆರೆ. ಹಾಗೆ ಆ ಕಟ್ಟಡ ನೋಡ್ತಾ ಇದ್ದೀರಲ್ಲ ನೀವು, ತೆಲಂಗಾಣ ಗೌರ್ಮೆಂಟ್ ಕಟ್ಟಡ ಅಂತೆ ಅದು. ನೋಡೋಕೆ ತುಂಬ ಚೆನ್ನಾಗಿದೆ. ಹಾಗೆ ಇಷ್ಟೊತ್ತಲ್ಲಿ ಜನಗಳೆಲ್ಲ ನಿಂತ್ಕೊಂಡು ನೋಡ್ತಾ ಇದ್ದಾರೆ. ಲೈಟಿಂಗ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ನೀವು ಒಂದ್ಸತಿ ಬಂದರೆ, ಹೈದರಾಬಾದ್ ಬಂದರೆ ನೋಡಿ, ಚೆನ್ನಾಗಿದೆ.
ನೋಡ್ಸಿರ್ಬೋದು, ನಾವು ಇವತ್ತು ಚಾರ್ಮಿನಾರ್ ಇದೇನೋ ಅಂತಾರೆ ಇದ್ರ ಹೆಸರು. ಈಗ ಬಂದಿದ್ದೀವಿ ಚಾರ್ಮಿನಾರ್. ಎಷ್ಟು ಜನ ಅವರೆ. ಅಲ್ಲೊಂದು ಪ್ಯಾಲೇಸು ಬರ್ತಾನೆ ಇಲ್ಲ ಫೋನ್ಗೆ. ಇದು ಅಷ್ಟು ದೊಡ್ಡದು. ಏನೇನೋ ಐತಿ ಇಲ್ಲಿ. ಅದೇನೋ ಪ್ಯಾಲೇಸು. ಫುಲ್ 360 ಹಂಗೆ ಐತೆ, ಒಂದೇ ಥರ ನೋಡಿ. ನೋಡಿ. ಫುಲ್ 360 ಇದ್ದೇ ಇದೇ ಸೇಮ್ ಐತೆ, ಸೇಮ್ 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 ಆಗೈತೆ. ಇಲ್ಲಿ ಪೌಚು, ಕೀಚೈನ್ಗಳೆಲ್ಲ ಸೇಲ್ ಮಾಡ್ತಿರ್ತಾರೆ, ಬುಕ್ಗಳು. ಇಲ್ಲೊಂದು ಮಾರ್ಕೆಟ್ ಥರ, ಮಾರ್ಕೆಟ್ ಥರ ಐತೆ. ಕೀಚೈನ್ಗಳೇ ಕೀಚೈನ್ ನೋಡ್ತಾ ಇರ್ಬೋದು. ಇಲ್ಲೆಲ್ಲ ಮೇಲೆಲ್ಲ ಹೋಗ್ಬೋದು. ಎರಡು ಮೇಲೆ ಜನಗಳವ್ರೆ. ಸೇಮ್ ಎಲ್ಲ ಎಲ್ಲ ಕಡೆ ಈ ಥರನೇ ಐತೆ ಅಂತಾರೆ ಇವರು. ಇಲ್ಲಿ ಫೋಟೋ ಶೂಟ್ ಎಲ್ಲ ಮಾಡ್ಕೊಬೋದು. ಇಲ್ಲಿ ನೋಡಿ, ಇಲ್ಲೆಲ್ಲ ಮಾರ್ಕೆಟ್ ಥರ, ಚಿಕ್ಕ ಮಾರ್ಕೆಟ್ ಇಲ್ಲೊಂದು ಜಾಸ್ತಿ ಕಿಚನ್.
ಅಲ್ಲಿ ತೋರ್ಸು, ಅಲ್ಲೆಲ್ಲ ಮೇಲೆ ಹೋಗ್ಬೋದು.
ಇಲ್ಲಿ ನೋಡಿ, ಇಲ್ಲೆಲ್ಲ ಮೇಲೆ ಹೋಗ್ಬೋದು ನಾವು. ಅಲ್ಲಿ ಅಲ್ಲಿ ಹೋಗವ್ರೆ. ಕಾಗೆ ನೋಡಿ, ಕಾಗೆ.
भाई बोलो जी।
ನೋಡ್ತಾ ಇರ್ಬೋದು, ಇಲ್ಲಿ ಊಟ ಕೊಡ್ತಾವ್ರೆ. ಊಟ ಅಂತ ಪ್ರಸಾದ ಕೊಡ್ತಾವ್ರೆ. ಪಲಾವ್ ಪಲಾವ್ ಕೊಡ್ತಾವ್ರೆ.
ಕಟ್ ಮಾಡಿ ಸಾಕು.